ಹಾರುಗೇರಿಯ ಪುರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಹಿರಿಯರಾದಂಥ ನಿಂಗಪ್ಪನ ಚೌಲಾನ್ ಅವರೇ, ಆಯರ್ ಮಠಪತಿ ಸರ್ ಅವರೇ, ನಮ್ಮ ನಿಯೋಜಿತ ಹಾರೂಗೇರಿ ತಾಲೂಕಿನ ಅಧ್ಯಕ್ಷರಾದಂತಹ ನಿಂಗಪ್ಪನ ಮಧುರಿಗೆ ಅವರೇ, ಹಿರಿಯರಾದಂಥ ಚಿನ್ನಪ್ಪ ಗಸ್ತಿ ಅವರೇ, ಹಾಗೇನೆ ರಾಮಣ್ಣ ಗಸ್ತಿ ಅವರೇ, ನಮ್ಮ ಹಾರುಗೇರಿಯನ್ನ ತಾಲೂಕಾ ಮಾಡೇ ತೀರ್ಬೇಕು ಅಂತಕ್ಕಂಥ ಮನೋಭಾವನೆಯಿಂದ ಆಗಮಿಸಿದಂತ ಯಾವತ್ತು ಪತ್ರಕರ್ತ ಬಂಧುಗಳೇ, ಹಾಗೇನೆ ಹಾರೂಗೇರಿ ಎಲ್ಲ ಪ್ರಮುಖರೇ, ಹಿರಿಯರಿಗೆ ಹಿರಿಯರೇ, ತಮಗೆಲ್ಲರಿಗೂ ಅನಂತ ಅನಂತ ವಂದನೆಗಳನ್ನ ಸಮರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಸುಮಾರು ದಿನಗಳಿಂದ ನೆನೆಗುದಿಗೆ ಬಿದ್ದಂಥ ನಮ್ಮ ಹಾರೂಗೇರಿ ತಾಲೂಕಾದ ವಿಷಯ ಈ ಹಿಂದೆ ನಮ್ಮ ಶಾಸಕರಿಗೆ ಬಂದು ನಾವೆಲ್ಲ ಮನವಿಯನ್ನು ಸಲ್ಲಿಸಿದಾಗ ಡಿಸೆಂಬರ್ ಒಳಗಡೆ ಮಾಡೇ ಮಾಡೋಣ ಸರ್ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಪ್ರಕಾರ ಈಗ ಡಿಸೆಂಬರ್ ಕೊನೆ ಮತ್ತು belagav ಜಿಲ್ಲೆಗೆ ಇದೊಂದು ಪಕ್ವವಾದ ದಿನ ದಿನ ಇದು. ಈಗ ಯಾಕಂದ್ರೆ ಸೆಷನ್ ಇಲ್ಲಿ ನಮ್ಮ ಸುವರ್ಣಸೌಧದಲ್ಲಿ ನಡೆದಿದೆ ಅಂದಮೇಲೆ ನಮಗೆಲ್ಲಾ ಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಸಿಗ್ತಾರೆ, ಮುಖ್ಯಮಂತ್ರಿಗಳು ಸಿಗ್ತಾರೆ, ಉಪಮುಖ್ಯಮಂತ್ರಿಗಳು ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ. ಆದ್ರೆ ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಎಷ್ಟು ಸಾಧ್ಯ ಐತಿ ಅಷ್ಟು ಸೋಮವಾರ ದಿವಸ, ತಪ್ಪಿದರೆ ಮಂಗಳವಾರ ದಿವಸ, ಏನು ಅವರು ಸಿ ಎಂ ಅವರು ಬಹಳ ಬ್ಯುಸಿ ಇದ್ರು ಅಂತಂದ್ರೆ ಸೋಮವಾರ ದಿವಸ ಅವರ ಸಮಯವನ್ನು ತಗೊಂಡ ಒಬ್ಬರಿಗೆ ಒಂದು ಫೋನ್ ಮಾಡಿ, ನಮ್ಮ ಆನಂದಗೌಡರಿಗೆ ಆಗ್ಲಿ, ಚಿನ್ನಪ್ಪನವರಿಗೆ ಆಗ್ಲಿ, ಯಾರಿಗೆ ಒಂದು ಫೋನ್ ಮಾಡಿ ಇಂಥ ಸಮಯಕ್ಕೆ ಬರ್ರಿ ಅಂತಂದಾಗ ಅವರ ಸಮಯವನ್ನ ತಗೊಂಡು ಇಂಥ ಸಮಯಕ್ಕೆ ಬಂದ್ರೆ ಅಂದ್ರೆ ನಾವೆಲ್ಲ ಹೋಗ್ತೀವಿ, ವಿನಂತಿಯನ್ನು ಮಾಡ್ಕೊಳ್ತೀವಿ. ಈ ಒಂದು ಸಂದರ್ಭದಲ್ಲಿ ಏನಾದರೂ ತಪ್ಪಿತು ಅಂತಂದ್ರೆ ಮುಂದೆ ಯಾವ ಕಾಲಕ್ಕೂ ಹಾರೂಗೇರಿ ತಾಲೂಕ ಆಗುವುದೇ ಇಲ್ಲ. ಏನ್ರಿ ನೀವು ದೇವರ ಹೇಳಕತ್ತೀರೇನ್ರಿ ಅಂತ ಹೇಳಿದ್ರೆ, ಯಾಕಂದ್ರೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ. Belagavi ಸಾಕಷ್ಟು, ಬೆಂಗಳೂರಿಗೆ ಸಾಕಷ್ಟು ಸಲ ಹೋಗೇವಿ, ಬೆಂಗಳೂರಿಗೆ ಸಾಕಷ್ಟು ಸಲ ಹೋಗೇವಿ, Belagavi ಸಾಕಷ್ಟು ಸಲ ಹೋಗೇವಿ, ಎಲ್ಲರಿಗೂ ರಜೆ ಸಾಕಷ್ಟು ವಿನಂತಿಯನ್ನು ಮಾಡ್ಕೊಂಡಿದೀವಿ. ಆದ್ರೂ ಕೂಡ ಪತ್ರಕರ್ತರು ಬಹಳ ಚೆನ್ನಾಗಿ ಬರೆದ ಈಡೇರದ ಹಾರೂಗೇರಿ ತಾಲೂಕ ನಿಜವಾಗಿಯೂ ಪತ್ರಕರ್ತ ಬಂಧುಗಳಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ಬೇಕು ನಾವು ಇವತ್ತ. ಯಾಕಂತ ಚಪ್ಪಾಳಿಗೆ ಹೊಡ್ರಿ ಸ್ವಲ್ಪ, ಹಾ ಚಪ್ಪಾಳಿಗೆ ಹೊಡೆದ್ರೆ ತಂಡಿನೂ ಬಿಡ್ತೈತ್ರಿ, ಅವ್ರಿಗೆ ಖುಷಿನೂ ಆಗ್ತದೆ, ಎರಡಾಗ್ತಾವ ಇಲ್ಲಿ. ಅದಕ್ಕೆ ನಿಮಗೆ ಇದು ಆಗ್ತದೆ ಮತ್ತೆ ಇರ್ಲಿ, ಆ ಮಾತು ಬೇರೆ. ಅದಕ್ಕ ತಾಲೂಕ ಮಾಡ್ಲಿಕ್ಕೆ ಹಿಂದೇಟ ಯಾಕೆ ಅಂತ ಬರ್ದಿದ್ದಾರೆ. ನಿಜವಾಗಿಯೂ ಹಿಂದೇಟ ಆಗಬಾರ್ದು.
ಹಾರೂಗೇರಿ ಇಲ್ಲಿವರೆಗೆ ನೀವೆಲ್ಲ ಹಾರೂಗೇರಿ ಜನ ಏನ್ ಮನಸ್ಸು ಮಾಡಿದ್ರಿ, ಒಂದು ಮಾತ್ರ ಹೇಳ್ಬೇಕು, ಹಾರೂಗೇರಿ ಜನ ಎಂತ ದೊಡ್ಡ ಮನೋಭಾವನೆ ಐತಂತಂದ್ರೆ, ಯಾವುದೇ ಸಮಾಜದ ಕೆಲಸ ಬಂದಾಗ ಜಾತಿ, ಶಿಕ್ಷಣ, ಶ್ರೀಮಂತ, ಅವರು ಇವರು ಆ ಅಂತ ಮನೋಭಾವನೆಯನ್ನ ತಾಳದೆ ಎಲ್ಲರೂ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಹಾರೂಗೇರಿ. ಅದಕ್ಕೊಂದು ಚಪ್ಪಳಿಗೆ ಬಿಡ್ರಿ, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ನಮ್ಮಲ್ಲಿ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಬಂದಿದ್ದೀವಿ ಬಂಧುಗಳೇ. ಅದಕ್ಕೆ ದಯವಿಟ್ಟ ಇವತ್ತು ನಮ್ಮ ಮಹೇಶ್ ಮಹೇಂದ್ರ ತಮ್ಮಣ್ಣವರವರಿಗೆ ನಾವು ವಿನಂತಿ ಪೂರ್ವಕವಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಸರ್ ದಯವಿಟ್ಟು ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ರಿ, ಸ್ವೀಕಾರ ಮಾಡಿ. ಯಾಕಂದ್ರೆ ತಮ್ಮ ಆಡಳಿತದಲ್ಲಿಯೇ ಒಂದು ತಾಲೂಕ, ಇದು ಹಾರೂಗೇರಿ ತಾಲೂಕು ಆತಂದ್ರೆ ತಮಗೊಂದು ದೊಡ್ಡ ಹೆಸರು. ಯಾವ ರೀತಿ ವಿಜಯನಗರ ಜಿಲ್ಲೆಯದು ಒಂದು ನೆನಪು ಬರ್ತದ. ಮುಂಜಾನೆ ನಮ್ಮ ರಾಮ ರಸ್ತೆಯವ್ರನ್ನ ನೆನಪು ಮಾಡಿದ್ರು. ವಿಜಯನಗರದ ಆನಂದ್ ಅವ್ರು ಏನೆಂದ್ರು, ನಿನಗೆ ಏನ್ ಬೇಕಾದ್ರೂ ತಗೋಪ, ಆದ್ರೆ ಅದ್ರ ಬಗ್ಗೆ ಹೋರಾಟ ಮಾಡಬೇಡ, ನನಗೆ ಮಂತ್ರಿ ಪದನೂ ಬೇಡ, ಏನು ಬೇಡ, ವಿಜಯನಗರ ನನಗೆ ಜಿಲ್ಲೆಯನ್ನು ಮಾಡಿಕೊಡ್ರಿ ಅಂತ ಹೇಳಿದ್ರು. ಹಾಗೆ ನಮ್ಮ ಶಾಸಕರ ಮನಸ್ಸು, ಯಾಕಂದ್ರೆ ಅವರು ಅವರಿಗೆ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಿಗೆ ಬಹಳ ನಿಕಟವಾದ ಸಂಬಂಧ ಇದೆ. ಅದಕ್ಕೆ ಆ ನಿಕಟವಾದ ಸಂಬಂಧದಲ್ಲಿ ಯಾವ ಅಸ್ತ್ರ ಉಪಯೋಗ ಮಾಡ್ತೀರೋ ಮಾಡಿ ಸರ್, ದಯವಿಟ್ಟು ಹಾರೂಗೇರಿಯನ್ನ ತಾಲೂಕನ್ನ ಮಾಡಿ ಮಾಡುವ ದಿಶೆಯೊಳಗೆ ತಾವೆಲ್ಲ ಪ್ರಯತ್ನ ಮಾಡ್ಬೇಕಂತ ಕೇಳ್ಕೊತ. ಯಾಕಂದ್ರೆ ನಾ ರಿಟೈರ್ಡ್ ಪ್ರಿನ್ಸಿಪಾಲ್ ಮಾಡಕೈತೆ ಅಂದ್ರೆ ಮಾತಾಡಕೈತೆ ಅಂದ್ರೆ ಹಂಗ ಮಾತಾಡೋದಾಕೈತಿ, ಅದಕ್ಕೆ ಸ್ವಲ್ಪದ್ರಲ್ಲೇ ಮುಗಿಸ್ಬಿಡ್ತೀನಿ. ಅದಕ್ಕೆ ಇನ್ನೊಂದು ಚಪ್ಪಲಿ ಹೊಡೆದ್ರಿ. ಧನ್ಯವಾದಗಳು.
ತಾಲೂಕ ಯಾಕೆ ಮಾಡ್ಬೇಕಂತ ಹೇಳಿ ಕಿಸಿಂದ ಮೊದಲು ನಾವು ನಮ್ಮ ಒಂದ ತಾಲೂಕು ಮಾಡ್ರೆ ನಾವು ಊರವ್ರಟ ಹೋರಾಟ ಆಗುದಿಲ್ಲ ತಿಳ್ಕೊಂಡ ಈಗ ಇಪ್ಪತ್ತು ವರ್ಷದಿಂದ ಇಲ್ಲಿ ಏನ್ ನಾವು ಈಗ ಈಗಾಗಲೇ ಇಪ್ಪತ್ತೆರಡು ಹಳ್ಳಿ ಇಪ್ಪತ್ತ್ ಮೂರು ಹಳ್ಳಿ ಇದ್ವು ಆಗ ಈಗ ಒಡೆದ ಹೆಚ್ಚಾಗ್ಯಾವು. ಆ ಹೇಳಿದಾಗ ನಾವು ಎಲ್ಲ ಊರವ್ರ ಕಡೆ ಹೋದ್ವು. ಹಾರೂಗೇರಿ ತಾಲೂಕು ಮಾಡಕ್ ನೀವು ಎಲ್ಲರೂ ಬರ್ತಾನಂದ್ರ ನಾವು ತಾಲೂಕು ಮಾಡಕ್ ಸಜ್ಜಾಕಿವಿ ಅಂತ ಹೇಳಿ ಕಿಸಿಂದ ಎಲ್ಲ ಊರವ್ರು ತಿರುಗಾಡಿ ಹೇಳಿ ಬಂದ್ರು. ಎಲ್ಲರೂ ತಮ್ಮ ಊರ್ ಒಳದಾಗ ಮೀಟಿಂಗ್ ಮಾಡಿ ಎಲ್ಲರೂ ಪಂಚಾಯತಿ ಟ್ರಾವ್ಗಳನ್ನ ನಮ್ಗೆ ತಂದು ಕೊಟ್ಟಾರಾಗ ಅದನ್ನು ತಗೊಂಡು ನಾವು ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಾಗ ಹೋಗಿ ಒಂದ್ ಎರಡು ಸಲ ಹೋರಾಟ ಮಾಡಿದ್ವಿ. ಆದ್ರ ಸಹಿತ ನಮ್ಗೆ ಎಮ್ ಎಲ್ ಎ ಬಲ ಇದ್ದಿದ್ದಿಲ್ಲ. ಎಮ್ ಎಲ್ ಎ ಅವ್ರ ಕುರ್ಚಿ ಮಾತ್ರ ಮಾಡ್ಕೊಳಕ್ ಅವ್ರ ಪ್ರಯತ್ನ ಮಾಡಕ್ ಹತ್ತಿದ್ರು ಆ ಟೈಮ್ದಾಗ. ಆ ಘಾಟ್ಗೆ ಅವ್ರು ಎಮ್ ಎಲ್ ಎ ಇದ್ರು, ಅವ್ರು ತಮ್ಮ ತಮ್ಮ ಅಲ್ಲಿ ಜನರ ಅನುಕೂಲತೆ ಪ್ರಕಾರ ಅವ್ರು ಕುರ್ಚಿ ಮಾಡಕ್ ತಯಾರಾದ್ರು. ನಾವು ಅದು ಒಂದ್ ಎರಡು ಮೂರು ಸಲ I A S ಆಫೀಸರ್ಗೆ ಭೇಟಿ ಆದ್ವಿ, ಅಲ್ಲಿ ಸೆಕ್ರೆಟರಿ ಅವರಿಗೆ. ಸೆಕ್ರೆಟರಿ ಅವ್ರು ಹೇಳಿದ್ರು, ನೀವೆಲ್ಲ ಮಾಡೋದು ಕ್ರಿಯೆ ಎಲ್ಲ ಬರೋಬ್ಬರಿ ಐತಿ, ಇಪ್ಪತ್ತ ಏಳು ಹಳ್ಳಿ ಅವ್ರು ನಿಮ್ಗೆ ಎಲ್ಲಾರು ಸಪೋರ್ಟ್ ಅದಾರು, ಎಲ್ಲಾರು ಯೋಗ್ಯತೆ ಮಾಡ್ಯಾರು, ಆದ್ರ ಕುರ್ಚಿ ಅವ್ರು ಇದಕ್ಕೆ ನಮ್ಮದ ಆಗಲಿ ಅಂತ ಹೇಳ್ಕೊತಾರ. ಅದ್ರ ಸಲುವಾಗಿ ಯಾವುದೋ ಆಗುದಿಲ್ಲ, ಪೆಂಡಿಂಗ್ ಬೀಳ್ತೈತಿ ನೋಡ್ರಿ, ಎಮ್ ಎಲ್ ಎ ಅವ್ರು ನಿಮ್ಗೆ ಹೇಳ್ಕೊಂಡ್ ಮಾಡ್ಕೋರಿ, ಇಲ್ಲ ಅಂತಂದ್ರೆ ನಿಮ್ದು ಪೆಂಡಿಂಗ್ ಬೀಳ್ತೈತಿ ಹಾಗೆ ಹೇಳ್ರಿ ಅವ್ರು. ಅದ್ರ ರೀತಿ ನಮ್ದು ಪೆಂಡಿಂಗ್ ಇವತ್ತಿನ ತನಕ ಬಿತ್ತು ನೋಡು, ಚಲೋ ಬಂದಿತ್ತ ನಮ್ಮಲ್ಲಿ ಎಮ್ ಎಲ್ ಎ ಅವ್ರು ಬಂದಿದ್ರು. ಆಗ ನಾವು ಹೆಚ್ಚು ಇಂಥ ಪ್ರಯತ್ನಕ್ಕೆ ಬೀಳಿಲ್ಲ, ಆಗಿ ಹೋಗಿತ್ತು ಏನೋ. ಆದ್ರೆ ಆ ಕಾಲ್ ಸರಿಯಾಗಿ ಬಂದಿಲ್ಲ, ಏನ್ ನಮ್ ಟೈಮ್ ಇದ್ದಿದ್ರು ಏನೋ ಗೊತ್ತಿಲ್ಲ, ಎಲ್ಲರೂ ಮನುಷ್ಯರಾಗ ಬರಲ್ಲ, ನಾವು ದೊಡ್ಡ ಹೋರಾಟ ಮಾಡಿಲ್ಲ. ಆದ್ರೆ ಈಗ ಕಡಿ ಟೈಮ್ ಬಂದೈತಿ, ಈಗ ತೆಪ್ಪಿ ಎಲ್ಲರೇ ಕುರ್ಚಿ ಆತಂದ್ರ ಅಥವಾ raibaji ಉಳಿತಂದ್ರ ನಾವು ಅನಂತ ಕಾಲ ತಕ ನಾವೆಲ್ಲರೂ ಎಡ್ತಾಕೋದಾಕೈತಿ ಅನ್ನೋ ನೆನಪು ಹಿಡ್ಕೋರಿ. ಇದಲ್ದ ನಾವು ಒಂದ ಊರವ್ರು ಮಾಡಕೈತಿಲ್ಲ, ಎಲ್ಲ ಊರವ್ರು ನಮ್ಗೆ ಸಾಕಷ್ಟು ಸಪೋರ್ಟ್ಗಳನ್ನು ಕೊಡಕೈತಾರ. ಯಾವ ಊರವ್ರು ಕರಿತೀರಿ ಕರಿ, ನಿನ್ನ ನಾವು ಒಂದು ಐದಾರು ಊರಿಗೆ ಫೋನ್ ಏಳೆಂಟು ಫೋನ್ ಮಾಡಿದ್ರು, ನೀವು ಯಾವಾಗ ಕರ್ತೀರಿ ಕರಿ, ನೀವು ಎಲ್ಲಿ ಕರ್ತೀರಿ ಬರ್ತೀವಿ, ನಾವು ಸ್ಟ್ರೈಕ್ಗೂ ಬರ್ತೀವಿ, ಇದನ್ನ ಆಗುವವರೆಗೆ ಬಿಡುದು ಬೇಡ, ನಮಗೂ ಕುರ್ಚಿ ಆದ್ರೆ ಭಾಳ ತ್ರಾಸ ಆಕತಿ. ಕೆಳಗಡೆ ಹೇಳ್ಯಾರಂತೂ ಪಾಪ ಭಾಳ ನಮ್ಮ ಕೈ ಹೆಚ್ಚು ಅವ್ರದ್ದು ಇದೈತಿ, ಇಚ್ಛ ಐತಿ, ಎಲ್ಲಿ ಕುರ್ಚಿ ಎಲ್ಲಿ ಹಣ್ಣು ನಮಗೂ ಕೊಡೋದಾಗಿ ಅವ್ರು ಭಾಳ ಇಚ್ಛ ಐತಿ. ಅದಕ್ಕೆ ಸಾಹೇಬ್ರ ಈಗ ನಮ್ಮದು ನಿಂತ್ಕೋಬೇಕ ತಾಲೂಕು ನಿಂತದ ಎಮ್ ಎಲ್ ಇಲ್ಲ ಅನ್ನೋ ಸಲುವಾಗಿ ಒಂದೇ ಕಾರಣದಿಂದ ನಿಂತೈತಿ. ಯಾಕಂದ್ರೆ ಅವ್ರು ಇದ್ದ ಎಮ್ ಎಲ್ ಗಳು ಕುರ್ಚಿ ಮಾಡಕ್ ತಯಾರಾದ್ರು, ನಮ್ಗೆ ಯಾರು ಎಮ್ ಎಲ್ ಗಳು ಉಳ್ಕ ಆ ಎಮ್ ಎಲ್ ಮಾತು ಮೀರಿ ನಮ್ಗೆ ಯಾರು ಮಾಡ್ಲಿಲ್ಲ. ಅದಕ್ಕೆ ಈಗ ನೀವು ಹೆಂಗಿದ್ರು ನಮ್ಮವ್ರು ಅದ್ರಿ, ನೀವು ಅದ್ರಿ, ಏನ್ ಹಾರುಗೇರಿ ಅವ್ರ ಅಟ್ಟ ಅಲ್ಲ, ನಾವ ಇಡೀ ಎಲ್ಲಾ ಊರವ್ರು ಕುರ್ಚಿ ಒಂದು ಬಿಟ್ರೆ ಶಿರ್ಗೂರು ಹಿಡ್ಕೊಂಡ್ ಒಂದ್ ತಕ ಎಲ್ಲಾ ಊರ ನಮ್ಮ ಕ್ಷೇತ್ರದ ಎಲ್ಲಾ ಊರವ್ರು ಇದಕ್ಕೆ ಒಪ್ಕೊಂಡ್ ಕಿಸಿಂದ ಕೊಟ್ಟಾರು. ಅವ್ರ ಬೆಂಬಲ ಐತಿ. ನೀವು ಬೇಕಾದ್ರೆ ಎಲ್ಲಾ ಊರ್ ಹಿರಿಯರ್ನ ಕರೆದು ಕೇಳ್ರಿ, ನಾವ್ ಹಿಂಗ್ ಮಾಡಾಕತ್ತೀವಿ, ನಿಮ್ದು ಹೆಂಗಪ್ಪ ಅಭಿಪ್ರಾಯ ಕೇಳ್ಕೊಂಡ ನಮಗ್ ನೀವು ಅತಿ ಜೋರ್ ಮಾಡ್ರೆ ಮಾತ್ರ ಇದಾಕೈತಿ. ಹಂಗಾದ್ರೆ ಮಾಡಿ, ಯಾಕಂದ್ರೆ ನಮ್ ಕಾಂಪಿಟೇಷನ್ ಆಗೈತಿ, ಕುರ್ಚಿ ಅವ್ರು ನಾವ್ ಇಬ್ರು ಆಗಿದ್ವು ಅಂದ್ರೆ ಮಾಡ್ಬೇಕಾದ್ರೆ ಸ್ವಲ್ಪ ಜೋರ್ ಬಿದ್ದಾಗ ಮಾತ್ರ ಆಕೈತಿ. ಯಾಕಂದ್ರೆ ಜೋರ್ ಮಾಡಕ್ಕೆ ನಮ್ಮಲ್ಲಿ ಎಮ್ ಎಲ್ ನಮ್ಮವ್ರು ಅದ್ರ ನೀವು, ಅದರಿಂದ ಈಗ ನಕ್ಕಿ ಆಕೈತಿ ಅಂತ ನಮ್ಗೆ ವಿಶ್ವಾಸ ಐತಿ. ಬರ್ರಿ ಸರ್.
ಇನ್ನೊಂದ್ ನಾಲ್ಕು ಮಂದಿ ಬರ್ತಾರೆ, ಇಲ್ಲ ಅಂದ್ರೆ ಬರಂಗಿಲ್ಲ.
ಶಶಿ ಎಂದ ನಾನು ಹಿಡಿ ಮೊದಲನೇ.
ಎಲ್ಲ ಬಿಟ್ರು. ಏ ಸದಾನ ಬರ್ರಿ ನೀವು, ನಿಮ್ದು ಸರಿ ಆಕೈತಿ. ಯಾರಿಗಿನ ತಾಲೂಕು ಬರ್ರಿ. ಯಾಕೆ ನಿಮ್ಮ ತಾನೇ ಬರ್ರಿ ಹೇಳ್ತಾನ. ಕರ್ಸಿದ್ದು ಮೊದಲ.
ಅಲ್ಲಕ್ಕೆ ಕರ್ಕೋರಿ.
ಏ ಯಾಕಪ್ಪ ಕುಮಾರ, ನಿಮ್ದು ಅಲಕ್ನೂರ ಜಿಲ್ಲಾನ ಮಾಡೋದು.